ಬ್ರಿಟಿಷರ ಕಾಲದ ಸಂತ ಆಂತೋನಿಯ ಚರ್ಚ್ನಲ್ಲಿ ಸಂತ ಆಂತೋನಿಯ ವಾರ್ಷಿಕ ಮಹೋತ್ಸವ ಕಾರ್ಯಕ್ರಮವು ರಾಣಿಪುರದ ಉಳಿಯಾದ ಮುನ್ನಾರು ಗ್ರಾಮದಲ್ಲಿ ಜರುಗಿತು. ಸಂತ ಆಂತೋನಿಯವರ ಪ್ರತಿಮೆಯನ್ನು ತೆರೆದ ವಾಹನದಲ್ಲಿ ಉಳಿಯ ಬಸ್ ನಿಲ್ದಾಣದಿಂದ ಪ್ರಾರಂಭಿಸಿ ವೇದಿಕೆಯವರೆಗೂ ಹಲವಾರು ಆಂತೋನಿಯ ಭಕ್ತರ ಸಮ್ಮುಖದಲ್ಲಿ ನಡೆದ ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಹಲಲೂಯರನ್ನು ನೆನೆದು ವಿವಿಧ ಚರ್ಚ್ನ ಫಾದರ್ಗಳು ಪ್ರಾರ್ಥನೆ ನಡೆಸಿದರು. ಎಲ್ಲ ಕ್ರೈಸ್ತ ಬಾಂಧವರು ಸಂತ ಆಂತೋನಿಯ ಪ್ರಾರ್ಥನೆಯಲ್ಲಿ ನೆರವೇರಿಸಿ ತದನಂತರ ವೇದಿಕೆ ಕಾರ್ಯಕ್ರಮ ಜರುಗಿದ್ದು, ವಿಧಾನಸಭಾ ಸಭಾಪತಿ UT Khader ಅವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ರಾಣಿಪುರ ಚರ್ಚ್ನ ಗುರುಗಳಾದ ಜಯಪ್ರಕಾಶ್ ಡಿಸೋಜಾ, ರೋಡೆಲ್ ಪಿಂಟೋ, ಸಂತೋಷ್ ಡಿಸೋಜಾ, ಬೋಲ್ಪಿನ್ ರಾಣಿಪುರ, ರಾಣಿಪುರ ಚರ್ಚ್ನ ಅಧ್ಯಕ್ಷರಾದ ಪ್ರತೀಕ್ಷಾ ತೆರೆಸಾ ಲೋಬೋ, ಉಪಾಧ್ಯಕ್ಷ ನೆವಿಲ್ ಡಿಸೋಜಾ, ಕಾರ್ಯದರ್ಶಿ ನೆಲ್ಮಾ ಪೆರವೋ, ಖಜಾಂಚಿ ಪ್ರೆಸಿಲ್ಲಾ ಡಿಸೋಜಾ ಹಾಗೂ ನೂರಾರು ಸಂಖ್ಯೆಯ ಕ್ರೈಸ್ತ ಬಾಂಧವರು ಹಾಜರಿದ್ದರು.
बापाचे आनी पुताचे आनी पवित्र आत्म्याचे नांवी. आमच्या सुमया जेजू क्रिस्ताची कृपा, देवाचो मोग आनी पवित्र आत्म्याचो एकवट तुमचे सोवे आसूं.
मोगाच्यानो, देव बरी सांज दिवन तुमकां समेजता. आज आमी सांत
प्रार्थुया. सर्वेस्पर आमच्या बापा, तूं आमचो भरवसो आनी आमचें बळ. आमी इतली आसत की तुजे विणे आमच्यान कांयच करूंक नुजो. सगळ्या काळजान आनी सगळ्या करण्यांनी तुज्यो आज्ञा पाळूंक सदांच आमकां तुजो आदर दी. ही आमी विनंती करून मागता आमच्या सुमया तुज्या पुता जेजू क्रिस्ता वरवीं. तो करो देव तुजे सवय पवित्र आत्म्याच्या एकपणान जियेत आनी रासवो चलयता सासनाच्या ससनाक.
ಧರ್ಮ ಅಧ್ಯಕ್ಷರು ಮತ್ತು ನಮ್ಮ ಫಾದರ್ ಅಂತ ಜಯಪ್ರಕಾಶ್ ಡಿಸೋಜರ್ ಅವರೇ, ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರುವಂತಹ ರಿಷಿವನ ಸಂಸ್ಥೆಯ ನಿರ್ದೇಶಕರು ಗೌರವಿತಂತಹ ಫಾದರ್ ರುಡಾಲ್ಫ್ ಪಿಂಟರ್ ಅವರೇ, ನಮಗೆ ಅತ್ಯಂತ ಗೌರವಿತರು ಹಿರಿಯರು ಶಂಬೂರು ಚರ್ಚಿನ ಧರ್ಮಗುರುವಾಗಿರುವಂಥ ರೆವರೆಂಡ್ ಫಾದರ್ ಸಂತೋಷ್ ಡಿಸೋಜರ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತಂತಹ ಸಿಸ್ಟರ್ ಉಷಾ ಬೆತ್ತನಿಯವರೇ, ಅದೇ ರೀತಿ ವೇದಿಕೆ ಮೇಲೆ ಉಪಸ್ಥಿತಂತಹ ಪಾಲನಾ ಸಮಿತಿಯ ನಮ್ಮ ಚರ್ಚ್ ರಾಣಿಪುರ ಚರ್ಚಿನ ಪಾಲನಾ ಸಮಿತಿಯ ಉಪಾಧ್ಯಕ್ಷರಾದ ನಮ್ಮ ಸನ್ಮಿತ್ರರಂಥ ಅರುಣ್ ಮುಂತೇರವರೇ, ಅದೇ ರೀತಿ ಕಾರ್ಯದರ್ಶಿಯಾದಂಥ ಶ್ರೀಮತಿ ವಿಲ್ಮಾ ಡಿಸೋಜರ್ ಅವರೇ, ಸೆಂಟ್ ಆಂಟೋನಿ ಸಮಿತಿ ರಾಣಿಪುರ ಇದರ ಅಧ್ಯಕ್ಷರಾದ ಶ್ರೀಮತಿ ಪ್ರತೀಕ್ಷಾ ಲೋಬರ್ ಅವರೇ, ಕಾರ್ಯದರ್ಶಿಯಾದಂಥ ಶ್ರೀಮತಿ ನೆಲ್ಮಾ ಫೆರಾವರವರೇ, ಮುಂದಿರುವ ನಮ್ಮ ಸನ್ಮಿತ್ರರು ಕ್ಯಾಥಲಿಕ್ ಸಭಾದ ಅಧ್ಯಕ್ಷರಾಗಿರುವಂಥ ಆಲ್ವಿನ್ ರವರೇ, ಮಾಜಿ ಅಧ್ಯಕ್ಷ ನವೀನ್ ಡಿಸೋಜರ್ ಅವರೇ, ವಿಲ್ಫ್ರೆಡ್ ರವರೇ, ಸುಹಾಸಿನಕ್ಕವರವರೇ, ಮುಂದಿರುವ ನನ್ನೆಲ್ಲ ಗುರು ಹಿರಿಯರೇ, ಸೋದರ ಸೋದರರೇ, ಆತ್ಮೀಯ ಮಿತ್ರರೇ, ಅತ್ಯಂತ ಸಂತೋಷವಾಗ್ತಿದೆ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ಮೊನ್ನೆ ಫೋನ್ ಮಾಡಿದಾಗ ಹೇಳಿದ್ದೆ, ಮಂಗಳೂರಲ್ಲಿ ಊರಲ್ಲಿದ್ದೆ ಖಂಡಿತವಾಗಿ ನಾನು ಬರ್ತೇನೆ ಅಂತ ಹೇಳಿಕೊಂಡು, ಬಹುಶಃ ಸರಿಯಾದ ಸಮಯಕ್ಕೆ ಅದಕ್ಕೂ ನಿಮ್ಮ ಪೂಜೆ ನಡೀತಿರುವಾಗಲೇ ದೇವರು ನನ್ನ ಇಲ್ಲಿ ತಂದು ನಿಲ್ಲಿಸಿದ್ದಾನೆ. ಅದು ಬಹುಶಃ ನನಗೆ ಸಿಕ್ಕಿದಂಥ ಭಾಗ್ಯ ಅಂತ ಎನಿಸ್ಕೊಂಡಿದ್ದೇನೆ. ಹಾಗೂ ನಿಮ್ಮೆಲ್ಲರ ಆಶೀರ್ವಾದ ಬೇಡಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ನಾನು ಬಹುಶಃ ರಾಣಿಪುರದ ಉಲ್ಯಾದ ಪ್ರದೇಶದ ಎಲ್ಲ ಜನಸಾಮಾನ್ಯರನ್ನು ಮತ್ತು ಹಿರಿಯರನ್ನು ನಾನು ಇವತ್ತು ಅಭಿನಂದಿಸ್ತೇನೆ. ಹಿರಿಯರ ಶ್ರಮ ಮತ್ತು ಅವರ ಹಿರಿಯರ ತ್ಯಾಗ ಈ ಒಂದು ಉಲ್ಯವನ್ನು ಇನ್ನಷ್ಟು ಸೌಂದರ್ಯೀಕರಣಗೊಳಿಸಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಈಗ ಎಲ್ಲ ಸವಲತ್ತುಗಳು ಇರ್ಬೋದು, 30-40 ವರ್ಷ ಹಿಂದೆ ಇಲ್ಲಿ ಯಾವುದೇ ಸವಲತ್ತು ಕೂಡ ಇರಲಿಲ್ಲ. ಆದರೆ ನಮ್ಮ ಊರಲ್ಲಿ ನಾವು ಇರಬೇಕು, ಕೃಷಿ ಮಾಡಬೇಕು, ಇಲ್ಲೇ ನಾವು ಸ್ಥಾಪನೆ ಮಾಡಕ್ಕೆ ಹೇಳಿಕೊಂಡೇ ಅವರು ಇಲ್ಲಿ ಪರ್ಮನೆಂಟಾಗಿ ನಿಂತ ಕಾರಣ ಇವತ್ತಿಷ್ಟು ಅಭಿವೃದ್ಧಿ ಆಗ್ತಾ ಇವತ್ತು ಬಂದಿದೆ. ಆದಾಗ ಹಿರಿಯರ ತ್ಯಾಗ ತಾಳ್ಮೆ ನಾವು ಯಾರು ಕೂಡ ಯುವ ಜನಾಂಗ ಮರೀಲಿಕ್ಕೆ ಸಾಧ್ಯವಿಲ್ಲ. ಹಿರಿಯರು ಯಾವ ಒಂದು ಫೌಂಡೇಶನ್ ಹಾಕಿ ಕೊಟ್ಟಿದ್ದಾರ ಅದನ್ನು ಯುವ ಜನಾಂಗ ಮುಂದೆ ತಗೊಂಡು ಹೋಗುತ್ತಿರೋದು ನಮಗೆ ಅತ್ಯಂತ ಸಂತೋಷ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಶ್ರೀ ಆಂಥೋನಿ ಸೇಂಟ್ ಆಂಥೋನಿ ಪ್ರಾರ್ಥನಾದ ಕಾರ್ಯಕ್ರಮಕ್ಕೆ ನಾನು ಬಹುಶಃ ಅಲ್ಲಿ ಒಳಗಡೆ ಸಣ್ಣ ಹಾಲಲ್ಲಿ ಆಗುವಾಗಲೂ ಕೂಡ ನಾನು ಬಂದು ಭಾಗವಹಿಸಿ ಆಶೀರ್ವಾದ ಪಡ್ಕೊಳ್ತಿದ್ದೆ. ಪ್ರತಿ ವರ್ಷಕ್ಕೂ ನಾನು ಬರುವಾಗ ಸೆಂಟ್ ಆಂಥೋನಿ ಪ್ರಾರ್ಥನಾಲಯದ ವಾರ್ಷಿಕೋತ್ಸವ ವಿಜೃಂಭಣೆಯಿಂದ, ಸೌಂದರ್ಯದ, ಸಂತೋಷದಿಂದ ಹೆಚ್ಚು ಹೆಚ್ಚು ವಿಜೃಂಭಣೆಯಾಗಿ ಪ್ರತಿ ವರ್ಷ ಕೂಡ ಏರ್ಪಡಿಸ್ತಿರೋದು ಅತ್ಯಂತ ಸಂತೋಷ. ಇದು ಬಹುಶಃ ಸೇಂಟ್ ಆಂಥೋನಿ ಪ್ರಾರ್ಥನೆಯ ಶಕ್ತಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸೋದು. ಹಿಂದೆ ಬಂದಕ್ಕಿಂತಲೂ ಈ ವರ್ಷ ಚೆನ್ನಾಗಿ ನನಗೆ ವಿಶ್ವಾಸ ಇದೆ, ಬರುವ ವರ್ಷ ಇದಕ್ಕಿಂತಲೂ ಕೂಡ ಅದ್ದೂರಿಯಾಗಿ ಇವತ್ತು ನಡೀತಾ ಇರುವಂಥ. ಅದಕ್ಕೆ ಇದೆಲ್ಲರ ಶ್ರಮ ಇದರಲ್ಲಿ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸಿ, ಬಹುಶಃ ನಾವೆಲ್ಲರೂ ಕೂಡ ಅತ್ಯಂತ ಪ್ರೀತಿ, ವಿಶ್ವಾಸ, ಸೋದರದ ಸಮಾಜ ನಿರ್ಮಾಣ ಮಾಡಿಕೊಂಡು ಅತ್ಯಂತ ಸತ್ಪ್ರಜಾದಿಕೊಂಡು ವಿಶ್ವಾಸಭರಿತವಾದ ಸಮಾಜ, ಅಭಿವೃದ್ಧಿಯ ಕರ್ನಾಟಕ ಮತ್ತು ಬಲಿಷ್ಠವಾದ ಭಾರತ, ಅದು ನಮ್ಮ ಮುಖ್ಯ ಗುರಿ ಇವತ್ತು ಆಗಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಶ್ರಮಪಟ್ಟು ಜೊತೆ ಜೊತೆಯಾಗಿ ಮುಂದೆ ಹೋಗುವ. ನಾವು ಮುಂದೆ ಹೋಗುವ ಸಂದರ್ಭದಲ್ಲಿ ಯಾರು ಹಿಂದೆ ಉಳಿದಿದ್ದಾರೆ ಅವರ ಕೈ ಹಿಡಿದು ಮುಂದೆ ತೆಕ್ಕೊಳ್ಳೋ ಜವಾಬ್ದಾರಿ ಹಮ್ಮಿಕೊಳ್ಳುವಂತ ಹೇಳಲಿಕ್ಕೆ ನಾನು ಇಚ್ಛಿಸುವಂಥದ್ದು. ಬಹುಶಃ ನಾನು ಭಾಳಷ್ಟು ಸಮಯದ ಹಿಂದೆ ಈ ಪ್ರದೇಶಕ್ಕೆ ನಾನು ಎಲ್ಲ ಕಾರ್ಯ ನಮ್ಮ ಅಭಿವೃದ್ಧಿ ಮತ್ತು ಈಗ ಸಭೆಯ ಸಮಾರಂಭಗಳಿಗೆ ನಾನು ಭಾಗವಹಿಸುವಂಥ ಅವಕಾಶ ಎಲ್ಲ ಇಲ್ಲಿನ ಯುವಕರು ಈಗ ಹಿರಿಯರಾಗಿದ್ದಾರೆ, ಆಗೆಲ್ಲ ಯುವಕರಾಗಿದ್ದರು. ಆವತ್ತಿಂದಲೇ ಬಹುಶಃ ನಾವಿವತ್ತು ಪ್ರಾರಂಭ ಮಾಡಿರೋದು. ಆವಾಗ ನಿಮ್ಗೆ ಗೊತ್ತಿದೆ, ಈ ಒಂದು ಉಲ್ಯದಲ್ಲಿ ಒಂದೇ ಒಂದು ರಸ್ತೆ ಯಾವುದು ಕೂಡ ಇಲ್ಲ. ನಮ್ಮ ಗಾಡಿಯನ್ನು ಅಲ್ಲಿಟ್ಟುಕೊಂಡು ಬರುವುದು, ಎರಡು ಸೈಡ್ ದೊಡ್ಡ ಗುಡ್ಡ, ದೊಡ್ಡ ಗುಹೆ ಹೋಗಿದಂಥ ಒಂದು ಅನುಭವ. ಇವತ್ತು ಈ ಉಲ್ಯದಲ್ಲಿ ಆಗದಂಥ ರಸ್ತೆ ಬಲ ಕಡಿಮೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಎಲ್ಲ ಯಾವುದೆಲ್ಲ ಕೆಲಸ ತಾವು ಹೇಳಿದ್ದೀರ, ದೇವರ ಆಶೀರ್ವಾದ.
मानपत्र म्हणजे म्हज्या विशीं इंट्रोड्यूस कर म्हाका सपोर्ट केल्ल्या खातीर हांव पयले सुवातेर सगळ्या कारभारीकरांक आनी पत्राबांक सगळ्यांक देव बरें करूं म्हणटा. म्हजें काम विधान परिशदेंत तुमकां प्रतिनिधित्व करचें, समाजांत आमच्या समुदायाकी एक प्रतिनिधी विधान परिशदेंत गरज आसा. हांव 2014 जावन 2020 सुमार 6 वर्सां विधान परिशद संद जावन आसलो. मात्र न्ही विधान परिशद सरकारी मुख्य सचेतक जावन आसलो. मात्र न्ही हांव मुखेलमंत्रीचो संसदीय कार्यदर्शी जावन आसलो. हे पुरा कॅबिनेट दर्जेचे हुद्दे हांवें म्हज्या समाजा खातीर काम करचे खातीर घेवन आसलो. मात्र हांव क्रिश्चन डेव्हलपमेंट कावन्सिलाचो, कर्नाटका क्रिश्चन डेव्हलपमेंट कावन्सिलाचो राज्याचो उपाध्यक्ष जावन सगळ्या कर्नाटकांत आजच्या क्रिस्तांवच्या प्रति इगर्जीक म्हणले बरी हांव 3 जावं 4 फावटी हांवें प्रदक्षण केलां. मात न्ही क्रिस्त समुदायाक कितें हक्क मेळचे, तांकां कितें पुराय समाजान गरज आसा, ह्या समाजान कितें अन्याय जाता, ह्या संदर्भार हांवें तांच्या खातीर विधान परिशदान तशें अधिकारीच्या कडेन हांवें समा जावन तर्क मंडन केलां. आनी परत म्हाका अवकाश मेळ्ळा आमच्या समाजाच्या वयर येवच्या कलय अनवरांक ह्या कलय अन्याय जाल्यार थंयसर आयवन डिसोजा मुखार आसतलो म्हणून सांगूंक खुशी पावता. मात्र न्ही आमची हक्कां, आमच्या हक्काक च्युती जाल्ल्या संदर्भार आमकां न्याय जावन मेळच्या कानून प्रकार मेळच्या अवकाश जावन वंचन जाल्ल्या संदर्भार हांव त्याच्या परवाद आमकां काले मेळचे की त्या हक्का खातीर होराट करूंक हांव तुमच्या सांगाता आसतलो म्हूण सांगून तुमची कली समस्ये कितेंच म्हजे अपेक्षा करतल्यांक तुमकां हांव कदाळय आमच्या कडेन क्रिस्तांवां जावन नायकत्वाचें मस्तू सहकार आमकां गरज आसा. आमच्यान लिडरशीप उणें आसा. कित्याक एक कारण जनसंख्योय आमी ह्या 2 या 3% आसा सगळ्या कर्नाटक राज्यांत. ते देखून आमकां अवकाश मेळचे उणें. मेळ्ळो अवकाश आमी गळसून आमच्या समाजा खातीर ह्या सगल्या जाती खातीरच्या लोकां खातीर आमी कितें बरें करूंक साद आसा की तें करूंक हांव सदांय तयार आसा. आनी ह्या क्षेत्राचो शासक UT Khader आज सगळ्या कर्नाटकाच्या विधानसभेचो तो सभापती जावन आसा. म्हळ्यार ताचो फोर्स 224 MLA की ताचे वयर प्रभाव घालचो तो व्यक्ती तुमच्या क्षेत्राचो शासक म्हूण सांगूंक म्हाका मस्त अभिमान भोगता. मात्र न्हय तोय म्हजे सांगत आस हांव आनी तो बाबा म्हणले बरी काम कर. आमच्या समाजेक अल्पसंख्याक वर्गाक कितेंय ತೊಂದರೆ अन्याय जाल्यार थंय.